ಚಳ್ಳಕೆರೆ ಡಿವೈಎಸ್ಪಿ ಸತ್ಯನಾರಾಯಣರಾವ್ ನೇತೃತ್ವದಲ್ಲಿ ತಾಲೂಕಿನ ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ನಾಯಕನಹಟ್ಟಿ ಮಠದಲ್ಲಿ ನಡೆದ ಬಾಲಕನ ಮೇಲೆ ಮುಖ್ಯ ಶಿಕ್ಷಕರಿಂದ ಹಲ್ಲೆ ಘಟನೆ ಕುರಿತು ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಇಂತಹ ಹಿಂಸೆ ಘಟನೆಗಳು ನಡೆದಾಗ ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಇದರಿಂದ ನಮಗೆ ಅಂತಹ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಡಿವೈಎಸ್ಪಿ ಸತ್ಯನಾರಾಯಣರಾವ್ ಸಾರ್ವಜನಿಕರಿಗೆ ಮನವಿ ಮಾಡಿದರು. ಈ ವೇಳೆ ಆರೋಪಿಯನ್ನ ಶೀಘ್ರವಾಗಿ ಬಂಧಿಸಿದ್ದಕ್ಕೆ ವೃತ್ತ ನಿರೀಕ್ಷಕ ಹನುಮಂತಪ್ಪ, ಶಿರಹಳ್ಳಿ ನಾಯಕನಹಟ್ಟಿ ಪಿಎಸ್ಐ ಪಾಂಡುರಂಗಪ್ಪ ಇವರಿಗೆ ಸಾರ್ವಜನಿಕರು ಸನ್ಮಾನ ಮಾಡಿದ್ರು.
ಗೊತ್ತಾಗಿದೆ ಸರ್.
ನಾವು ಗಮನಕ್ಕೆ ಬಂದಿರೋದು ಮೊನ್ನೆ ರಾತ್ರಿ ಸರ್.
ಸಂಜೆ ಅಣ್ಣ ಅಣ್ಣ ಅದು ಹೆಂಗ್ ಗೊತ್ತಾಯ್ತಂದ್ರೆ ಸರ್, ಅದು ಯಾರಿಗೂ ಗೊತ್ತಿಲ್ಲ, ಅದು ಮುಚ್ಚಪ್ಪಕ್ಕಂತಾನೆ ಇದು ಮಾಡಿದ್ರು.
ಈಗ ಗೊತ್ತಾದ ನಂತರ, ಈ ಘಟನೆ ಗೊತ್ತಾದ ನಂತರನೇ
ಪಾಪ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಕೆಲವು ಜನಕ್ಕೆ
ಅಲ್ಲಿ ಕೆಲವು ಜನಕ್ಕೆ ಮಾತ್ರ ಗೊತ್ತಿದೆ ಸರ್.
ಅಲ್ಲಿ ಇರೋರು ಗೊತ್ತಿದೆ ಸರ್, ದೇವಸ್ಥಾನ ಸುತ್ತಮುತ್ತ ಇರೋರಿಗೆ ಏನು ಇಲ್ಲ.
ಗೊತ್ತೈತೆ, ಅಲ್ಲಿರೋರು ಗೊತ್ತಿದೆ ಸರ್. ನಿನ್ನೆ ದೀಪಾವಳಿ ಹಬ್ಬನ ನಮ್ಮಲ್ಲಿ ತಿಪ್ಪಸ್ವಾಮಿ ಅಂತ ಒಬ್ರು ಇದ್ದಾರೆ, ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಕೆಲವರು ಹುಡುಗರು ಅದನ್ನ ಮೊಬೈಲಲ್ಲಿ ಹಾಕೊಂಡು ನೋಡ್ಬೇಕಾದ್ರೆ ಆತ ಗಮನಿಸಿ ಯಾವ ವಿಡಿಯೋ ಅಂತ ಆತ ಕಳಿಸ್ತಂದು ಅವಾಗ ಇದು ವೈರಲ್ ಆಗಿರೋದು ಸರ್.
ಎಲ್ಲಿ ನೋಡಿದ್ದಾರೆ ಯಾರು?
ದೇವಸ್ಥಾನ ಹತ್ರ ತಿಪ್ಪಸ್ವಾಮಿ ಅಂತ ಅವರು ಲೆಕ್ಚರರ್ ಮಾಸ್ಟರ್.
ಅಲ್ಲ, ನಾನು ಹೇಳಿದ್ದು ಇಲ್ಲಿ ಕೇಳಿ, ಅವ್ರು ಯಾರೋ ವಿಡಿಯೋ ಮಾಡಿದ್ರು ಅದಾಯ್ತು. ಈಗ ನಮ್ಮ ಮಕ್ಳು, ಈಗ ಯಾರೋ ಮಕ್ಕಳಲ್ವಾ, ಈಗ ಬೇರೆ ಊರಿಂದ ಮಕ್ಕಳು ಬಂದಿರ್ತಾರೆ, ಇಲ್ಲಿ ಹೋಗ್ತಾರೆ.
ಹೌದು
ನಾಳೆ ನಮ್ಮ ಮಕ್ಕಳು ಕೂಡ ಅದೇ ಶಾಲೆಗೆ ಹೋಯ್ತು ಅಂದ್ರೆ ನಮ್ಮ ಮಕ್ಕಳಿಗೂ ಕೂಡ ಅದೇ ಅನುಭವ ಆಗ್ತದಲ್ವಾ?
ಅದೇ ಸಿಚುಯೇಷನ್ ಸರ್.
ನಾವ್ ಹೇಳೋದೇನಂದ್ರೆ
DO ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಸ್ಕೂಲು ಬರ್ತಿದ್ದಿಲ್ಲ, ಅವನು ಹೋಗಿ ಕೆರೆ ಹತ್ರ.
ಅವ್ರು ಮಾತಾಡಿ ಸಾಹೇಬ್ರೆಲ್ಲ ಮುಗಿಲ್ಲ.
ಸರಿ
ನೋಡ್ರಿ, ಮಕ್ಕಳು ಮಕ್ಕಳಲ್ಲಿ ತಪ್ಪು ಮಾಡ್ತಕ್ಕಂಥದ್ದು ಮಕ್ಕಳು ತಪ್ಪು ಮಾಡ್ತಾರೆ, ನಾವು ತಪ್ಪು ಮಾಡ್ಲಿಕ್ಕೆ ಆಗ್ತದಾ? ಈಗ ತಪ್ಪು ಮಾಡಿದಾರ ಅಂತಂದ್ರೆ ಗುರುಗಳಾಗಿರ್ತಕ್ಕಂಥವ್ರು ಅವ್ರಿಗೆ ಆಗಿರ್ತಕ್ಕಂಥ ಒಂದು ಮಾರ್ಗೋಪಾಯ ಇರ್ತದೆ. ಹೊಡೆದು ಬಡದೆ ಬುದ್ಧಿ ಹೇಳ್ಬೇಕಂತ ಏನಿಲ್ಲ. ಆಯ್ತು, ಅವ್ರು ಇದ್ದಿಲ್ಲ ಅಂದ್ರೆ ಅವ್ರ ತಂದೆ ತಾಯಿಗಳಿಗಾರ ಗಮನಕ್ಕೆ ತರಬೇಕಾಯ್ತು, ಅವ್ರ ಪೇರೆಂಟ್ಸ್ ಗಮನಕ್ಕೆ ತಂದುಬಿಟ್ಟು ಸರಿಪಡಿಸ್ಬೇಕು. ಸರಿಪಡಿಸೋದು ಉದ್ದೇಶ. ಸರಿಪಡಿಸ್ತಕ್ಕಂಥ ಉದ್ದೇಶದಲ್ಲಿ ಆ ಥರ ಮಾಡಿರ್ತಕ್ಕಂಥದ್ದು ತಪ್ಪು. ಬಟ್ ನಾನು ನಿಮ್ಮೆಲ್ಲರ ಪರವಾಗಿ, ಇಲಾಖೆಯಿಂದ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ಳೋದೇನು ಅಂತಂದರೆ, ಈ ಥರ ಏನಾದರೂ ಘಟನೆಗಳಾಯಿತು, ನಿಮ್ಮ ಗಮನಕ್ಕೆ ಬಂತು ಅಂತಂತಂದರೆ ನೇರವಾಗಿ ನಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ಆಯಿತಾ? ನಾವು ಈಗ ಫೆಬ್ರವರಿ, ಅವ್ರು ಹೇಳೋ ಪ್ರಕಾರ ಫೆಬ್ರವರಿಯಲ್ಲಿ ಈ ಘಟನೆ ಆಗಿದೆ. ಫೆಬ್ರವರಿಯಿಂದ ಅಕ್ಟೋಬರ್ ತನಕ ಸುಮಾರು 8 ತಿಂಗಳಾಯಿತು.
8 ತಿಂಗಳ
ಈ 8 ತಿಂಗಳ ಅವಧಿಯಲ್ಲಿ ಮತ್ತೆ ಅವರು ಈ ಕ್ರೌರ್ಯ ಬೇರೆಯವ್ರ ಮೇಲೆ ಮಾಡಿದಾರೆ ಇಲ್ಲ ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಬೇಕಾಗ್ತದೆ. ಸೊ ಹಂಗಾಗಿ ಏನೇ ಸಣ್ಣ ಪುಟ್ಟ ಏನೇ ಇದ್ರೂ ಕೂಡ ಅದನ್ನು ಆ ಹಂತದಲ್ಲಿ ನೀವು ನಮ್ಮ ಗಮನಕ್ಕೆ ತಂದಿರಿ ಅಂತಂದರೆ ಇಲಾಖೆಯವರು ಇಮಿಡಿಯೇಟಾಗಿ ನಾವು ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯತೆ ಆಗ್ತದೆ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ಬೇಕು. ನಿಮ್ಮ ಸಹಕಾರ ಬೇಕು ಅನ್ನೋ ಉದ್ದೇಶಕ್ಕೆ ನಾವೆಲ್ಲ ಕರೆಸಿದ್ದೀವಿ. ನೀವೆಲ್ಲರೂ ಕೂಡ ಶಾಂತ ರೀತಿಯಿಂದ ಇದು ಮಾಡ್ಕೊಂಡು ಹೋಗಿದ್ದೀರಿ. ಅಂದರೆ ಘಟನೆ ಆಗಬಾರ್ದಾಗಿತ್ತು, ಘಟನೆ ಆಗಬಾರ್ದಾಗಿತ್ತು.
ಆಗ್ಬಾರ್ದಾಯ್ತು ಸರ್.
ಅದಕ್ಕೇನಂತೆ ಕಾನೂನು ಕ್ರಮ ಇದೆ, ಕಾನೂನು ಕ್ರಮ ತೊಗೊತಾ ಇದ್ದೀವಿ. ಮತ್ತು ಅದು ಸಂಬಂಧಪಟ್ಟಾಗ ಇವತ್ತು ಇವರು ಬಂದಿದ್ದಾರೆ, ಮ್ಯಾಜಿಸ್ಟ್ರೇಟ್ ಸಾಹೇಬರು ಬಂದಿದ್ದಾರೆ, ಆಮೇಲೆ CDP ಅವರು ಬಂದಿದ್ದಾರೆ, DDP ಅವರು ಬಂದಿದ್ದಾರೆ. ಅವರು ಅವರು ಇದ್ದ ಯಾರು ಇದು ಮಾಡ್ತಾರೆ, ಮಾಡ್ತಾರೆ.
ಸಂಬಂಧಪಟ್ಟ ಇಲಾಖೆ
ಸಂಬಂಧಪಟ್ಟ ಇಲಾಖೆಯವರು ಬಂದರೆ ಅವರು ಅವ್ರಿಗೆ ಆ್ಯಕ್ಷನ್ ತೊಗೊತಾರೆ. ಎಲ್ಲ ಸಂತೋಷ ಆಯ್ತು, ನಿಮ್ಮೆಲ್ಲ ನೋಡಿ ಸಂತೋಷ ಆಯಿತು.
ಸರ್. ಆ ಘಟನೆ ಆಗಿದ್ದಿನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಲ್ಲಿ ಸ್ಥಳೀಯರು.
ಗಮನಕ್ಕೆ ಬಂದಿದೆ ಸರ್, ಅದು ಇದು ಐತಿ.
ಇವಾಗ ಗಮನಕ್ಕೆ ಸರ್ ಅವರು.
ನಮ್ಮ ದೇವಸ್ಥಾನ ಸಮಿತಿ ಇವು ಇನ್ವಾಲ್ವ್ ಇದ್ದಾನೆ ಅದ್ರಲ್ಲಿ ಅಷ್ಟೇ.
ಇವಾಗೆ ಗಮನಕ್ಕೆ ಇದೆ ಸರ್.
ಆ ಗಲಾಟೆ ಆಯ್ತಾ ಅವತ್ತು? ಆ ಹುಡುಗ ಹೊಡೆಸ್ಕೊಂಡಾಗ ಕೆರೆ ಹತ್ರ ಹೋಗಿರೋದು, ಅವ್ನು ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದಾನೆ ಸರ್. ಏಟು ಇದು ಹೊಡೆದಾಗ ಹೋಗಿದ್ದಾನೆ. ಅಲ್ಲಿ ಆಟ ಆಡೋರು ನೋಡ್ಕೊಂಡು ಆ ಹುಡುಗನ ಕರ್ಕೊಂಡ್ಬಂದು ಅಲ್ಲಿ ಬಿಟ್ಟಾಗ ಅಲ್ಲಿರೋ ಸ್ಥಳೀಯರೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರಿಗೆ, ಗಂಗಾಧರ ಈ ಅವ್ರಿಗೆ. ಆದರೂ ಅದು ಕಂಪ್ಲೇಂಟ್ ಮುಚ್ಚಾಕಿ ಸಮಾಧಾನ ಮಾಡಿ ಇದು ಎಲ್ಲ ಸುಮ್ಮನೆ ಆಗಿದ್ದಾರೆ. ಅಲ್ಲಿಗೆ ಕ್ಲೋಸ್ ಸರ್ ಅದು.
ಅದನ್ನ ಅವ್ರ ಮೇಲೆ
ಸರ್, ಇದೊಂದೆಲ್ಲ ಬಾಳನ್ನು ಮುಚ್ಚಾಕಿದ್ದಾರೆ ಅವಾಗ. ಇದೊಂದೆಲ್ಲ ಒಂದು ಓರಿನ ಸರ್ ಗೂಳಿ ಬಿಡ್ತಿದ್ರು, ಬಸವಣ್ಣ ಗೂಳಿ ಅಂತ ಬಿಡ್ತಾರೆ. ಒಂದು ಗೂಳಿ ಇಲ್ಲ ಸರ್, ಎಲ್ಲ ಮಾರಿದ್ದಾರೆ. ಈಗಲೂ ಕಂಪ್ಲೇಂಟ್ ನಡೀತಾ ಇತ್ತು ಸರ್ ಅದು.
ಆಯ್ತು, ಅದು ದೇವಸ್ಥಾನದ ಇದ್ರದ್ದು ಏನೈತೆ ಈಗ ನಾನು ಇರ್ತಕ್ಕಂಥ
ಅಲ್ಲೇ ಸರ್ ಎಲ್ಲ ಬರುತ್ತೆ ಸರ್. ಇನ್ನ ಒಂದ್ 3 ಜನ.
ದೇವಸ್ಥಾನದ ಫಂಡ್ ಅದು ಇದು ವಿಚಾರ ಇದ್ರೆ ಸಂಬಂಧಪಟ್ಟದ್ರ ಮೇಲೆ EDC ಇರ್ತಾರೆ, DC ಅವ್ರು ಮನವಿ ಪತ್ರ ಕೊಡ್ತಾರೆ.
ಇವಾಗ ಏನ್ ನಿನ್ನೆ
ಇವಾಗ ಇವಾಗ ಗಮನಕ್ಕೆ ಬಂದಿತ್ತು.
ಈ ಮಕ್ಕಳಿಗೆ ಬಡಿದ್ರೆ ಕಾನೂನು ಕಾನೂನು ಕಾನೂನು
ಇಷ್ಟೇ ಸರ್, ಪೊಲೀಸ್ ಇಲಾಖೆ ನಿನ್ನೆ ನಡೆದಂತ ಒಂದು ಘಟನೆಗೆ ಜಲ್ದಿ ಸ್ಪಂದನೆ ಮಾಡಿ ಆ ಒಬ್ಬ ಒಂದು ಘಟನೆ ನಡೆದಂತ ವ್ಯಕ್ತಿನ ಜಲ್ದಿ ಹಿಡಿಯುವಂತ ಕೆಲಸ ಮಾಡಿ ಅವನ ಕಾನೂನು ವ್ಯಾಪ್ತಿಗೆ ಒಪ್ಸಂತ ಕೆಲಸ ಪೊಲೀಸ್ ಇಲಾಖೆ ಬಹಳ ತುರ್ತ.
ನಾವು ಅದನ್ನ
ಯಾಕಂದ್ರೆ ಇದು ಯಾವತ್ತ ಅವ್ರ ಗಮನಕ್ಕೆ ತಂದಿದ್ರೆ ಅವತ್ತಿನ ಕೆಲಸ ಆಗೋದು. ಇವತ್ತು ಪೊಲೀಸ್ ಇಲಾಖೆ ನಮ್ಮ ಮನೆಗೆ ಒಂದು ಸ್ಪಂದಿಸಿ ತುರ್ತಾಗಿ ಕಾರ್ಯ ನಿರ್ವಹಿಸಿದ್ದಾರೆ.
ಅದನ್ನೇ ನಾನು ಹೇಳ್ತೀನಿ. ಕರೆದು ನಾವು ಮಾತಾಡೋದು ಏನಂತಂದ್ರೆ,
ಅದರಿಂದ ನಾವು ಪೊಲೀಸ್ ಇಲಾಖೆ ಫಸ್ಟ್ ನಾವು ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಒಂದೇ ದಿನಕ್ಕೆ ರಾತ್ರಿಕೆ FIR ಮಾಡ್ಕೊಂಡು ಅವತ್ತು ರಾತ್ರಿಗೆ ಹೋಗಿ ನಿನ್ನೆನೆ ಅವ್ನ ಅಟೆಂಡ್ ಮಾಡಿ ಅವ್ರು ಏನ್ ಮಾಡ್ಬೇಕು ಕಾನೂನು ವ್ಯಾಪ್ತಿಯಲ್ಲಿ ಅದನ್ನ ಮಾಡಿದ್ದಾರೆ. ಅದರಿಂದ ನಾವು ಪೊಲೀಸ್ ಇಲಾಖೆ ತುರ್ತಾಗಿ ಕೆಲಸ ಮಾಡೋದ್ರಿಂದ ಇದು ಯಾವಾಗಲೂ ಸಾರ್ವಜನಿಕರು ಒಂದು ಅವ್ರ ಗಮನಕ್ಕೆ ತಂದ್ರೆ ಯಾವತ್ತು ಇದೇ ತರ ಪೊಲೀಸ್ ಇಲಾಖೆ ಮಾಡ್ತಂದು ಒಂದು ನಂಬಿಕೆನ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅದನ್ನ ನಾಯಕನಹಟ್ಟಿ ಪೊಲೀಸ್ ಠಾಣೆಯ PSI ಮತ್ತು ನಮ್ಮ ಚಳ್ಳಕೆರೆ DSP ಸಾಹೇಬ್ರಿಗೂ ಮತ್ತು ನಮ್ಮ ಚಳ್ಳಕೆರೆ ವೃತ್ತ ಎಲ್ಲ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ನಾಯಕನಹಟ್ಟಿ ರಕ್ಷಣಾ ವೇದಿಕೆ ಮತ್ತು ರೈತ ಸಂಘದ ವತಿಯಿಂದ ಮತ್ತು ಸಾರ್ವಜನಿಕರಿಂದ ಸರ್.
ಕೂಡಿ ಸಂತೋಷ. ಬಟ್ ನಿಮ್ಮಿಂದ ನಾವು ಚಪ್ಪಾಳೆ ಗಿಪ್ಪಾಳೆ
ಇಲ್ಲ ಸರ್, ನಿಮ್ಮ ಕಾರ್ಯವೈಖರಿನ ನಾವು ಶ್ಲಾಘನೆ ಮಾಡಲೇಬೇಕು ಸರ್. ನಿಮ್ಮ ಕಾರ್ಯವೈಖರಿ
ಒಳ್ಳೆ ಕೆಲಸ ನೆನ್ಸ್ಕೋಬೇಕು ಸರ್.
ನಮಗೆ ನಾವು ನಿಮಗೆ ಕರೆದು ಮಾತಾಡ್ತಿರೋದು ಉದ್ದೇಶ ಏನು ಅಂತಂದ್ರೆ, ಏನಾದ್ರು ಆಗಿತ್ತು ಅಂದ್ರೆ ಕೂಡಲೇ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬರಬೇಕು, ಗೊತ್ತಾಯ್ತಾ?
ಇನ್ನ ಸಿಕ್ಕಿಲ್ಲ ಅಂತ ಹೇಳ್ಬೋದಾಗಿತ್ತು ಅಲ್ಲಿ.
ಅದು ಆ ಇವ ಆ ಕೆಲಸ ಮಾಡ್ಬೇಕಾಯ್ತು.
ಆಯ್ತು, ನಾನು ಸಾರ್ವಜನಿಕರಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಏನು? ಆಯ್ತು, ಇವತ್ತು ತಂದಿಲ್ಲ, ಇವತ್ತು ತಂದಿಲ್ಲ ಅಂತಂದ್ರೆ ನೀವು ಇವತ್ತು ಹೋಗಿ ವಿಚಾರ ಮಾಡಿದ್ರೆ ಯಾಕಪ್ಪ ಈ ತರ ಆಗ್ತಾ ಇದೆ, ನೀ ಯಾಕೆ ಗಮನಕ್ಕೆ ತಂದಿಲ್ಲ ಅಂತ ನೀವು ವಿಚಾರ ಮಾಡಿಲ್ಲ.
ಕೇಳಿದ ಸರ್, ಕೇಳಿ.
ಹೋಗಿದ್ದೆ ಸರ್ ನಾನು.
ಇಲ್ಲ ಸರ್, ಬಹಳ ಜನ ಹೋಗಿದ್ದಾರೆ ಸರ್.
ಪೊಲೀಸರು ಕರೆಸಿದ್ರು, ದೇವರಾಜ್ ಸರ್ ಇದ್ರು, ರಾಘವೇಂದ್ರ ಸರ್ ಕರೆಸಿದ್ರು, ಇಲ್ಲಿ ಇದ್ದಾರೆ.
ಇವ್ರ ಮೇಲೆ
ಏ ದೇವಸ್ಥಾನದೊಳಗೆ ಗಲಾಟೆ ಮಾಡಕ್ ಬಂದಿರಲ್ಲ ಅಂತ ಹೇಳಿ ನಮ್ಮನ್ನೇ ನಿಮ್ ಸಿವಿಲ್
ಅವರು ಇವ್ರನ್ನ ಹುಡುಗರು ಹೋಗಿದ್ದಕ್ಕೆ ಅವ್ರು ಆ ಗಲಾಟೆ ಬಿಟ್ಬಿಟ್ರು, ಇವ್ರ ಮೇಲೆ ಬೇರೆ ಅಪವಾದ ಹೊರ್ಸಕ್ಕೆ ಅಂತ ಪೊಲೀಸರೇ ದೇವಸ್ಥಾನದಾಗ ಯಾಕೆ ಗಲಾಟೆ ಮಾಡಿದ್ರೆ ಅಂತ ಮತ್ತೆ
ನಾನೇ ಸರ್ ಸ್ಥಳೀಯವಾಗಿ
ಅಲ್ಲ, ಈ ತರ ನಾನು ಹೇಳೋದು, ಈ ಘಟನೆ ಏನು ಆಯ್ತಲ್ಲ, ಈ ತರ ಹುಡುಗರಿಗೆ ಹೊಡೆದಿದ್ದು ಬಡದು, ಅದು ಏನಾದರೂ ನೀವು PSI ಗಮನಕ್ಕಾಗಲಿ ನಮ್ಮ ಗಮನಕ್ಕೆ
ಇಲ್ಲ, ಅದು ಆ ಗಲಾಟೆ
ಅದೇ ಗೊತ್ತಿಲ್ಲ ಸರ್ ಅವರಿಗೆ.
ಅದನ್ನ ತರಬೇಕು ಅಂತ ನಾನು ಯಾಕಂತಂದ್ರೆ ಏನಾಗುತ್ತೆ, ಆ ಥರ ಆಯ್ತು ಅಂತ ಈಗ ನೋಡಿ, ಈಗ ಆ ಘಟನೆ ಆಗೋದನ್ನ ಒಂದು ವೇಳೆ ಅವನು ಬಂದ, ಯಾರೋ ನೋಡಿದ್ರು, ಆ ಹುಡುಗ ಬದುಕಿದ್ರು.
ಹೌದು ಸರ್.
ಇಲ್ಲಾಂದ್ರೆ ಅವನು ಹೋಗಿ ನೀರಿನ ಬಿದ್ದ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೊಬ್ರು ಅದೇನು ಬೇರೆ ಅರ್ಥನೇ ಹೋಗ್ತಾ ಇತ್ತು. ಆ ಥರ ಆಗೋದು ಬೇಡ. ಸ್ವಲ್ಪ ಇನ್ನು ಮುಂದೆ ಆದರೂ ಕೂಡ ಜವಾಬ್ದಾರಿ ಎಲ್ಲರದ್ದು ಇದೆ. ನೀವೊಂದು ಜವಾಬ್ದಾರಿ ಇದೆ, ಮಠದ ಇದ್ದು ಜವಾಬ್ದಾರಿ ಇದೆ, ಸಾರ್ವಜನಿಕರಾಗಿರ್ತಕ್ಕಂಥ ನಮ್ಮದು ಜವಾಬ್ದಾರಿ ಇದೆ, ಸಂಘಟನೆಯಲ್ಲಿರ್ತಕ್ಕಂಥ ನಿಮ್ಮದು ಜವಾಬ್ದಾರಿ ಇದೆ, ಇಲಾಖೆಯಲ್ಲಿರ್ತಕ್ಕಂಥ ನಮ್ಮದು ಜವಾಬ್ದಾರಿ ಇದೆ. ಗೊತ್ತಾಯ್ತಾ? ಆಗಿದೆ. ಇನ್ನು ಮುಂದೆ ಈ ಥರ ಆಗ್ಲಾರ್ದಂಗೆ ಎಲ್ಲರೂ ನೋಡ್ಕೊಳಂತೆ ನಿಮ್ಮೆಲ್ಲರ ಸಹಕಾರ ಬೇಕು. ನೀವೇನೇ ಇದ್ರೂ ಕೂಡ ಇಂತಹ ಘಟನೆಗಳಲ್ಲಿ ಬೇರೆ ಏನೇ ಏನೇ ಸಮಸ್ಯೆಗಳಿದ್ರು ಕೂಡ PSI ಗಮನಕ್ಕೆ ತೊಗೊಂಬರ್ರಿ, ಇಲ್ಲ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಇಮಿಡಿಯೇಟ್ ಆಗಿ ನಾವು ನಿಮ್ಮ ಜೊತೆ ಇರ್ತೀವಿ. ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಓಕೆ.